ಈ ಮಲ್ಟಿಪ್ಲೆಕ್ಸ್ಗಳು ಎಂಬ ರಾಕ್ಷಸ ಕುಲ ಇದೆಯಲ್ಲ, ಅದು ಕನ್ನಡದ ಚಿತ್ರಗಳನ್ನ ಸಂಪೂರ್ಣವಾಗಿ ಮುಗಿಸ್ಲಿಕ್ಕೆ ನಿಂತಿದೆಯೇನೋ ಅನ್ನುವಂಥ ಒಂದು ಸಂಶಯವು ನನ್ನನ್ನು ಕಾಡ್ತಾ ಇದೆ. ಕನ್ನಡದ ನೆಲದಲ್ಲೇ ಕನ್ನಡಕ್ಕೆ ಯಾವುದೇ ರೀತಿಯ ಒಂದು ನ್ಯಾಯಬದ್ಧವಾದಂಥ ವಾತಾವರಣ ಸಿಗ್ತಾ ಇಲ್ಲ. ಆದರೂ ಬೀದಿ ಬೀದಿಗಳಲ್ಲಿ ಕನ್ನಡದ ಹೋರಾಟಗಾರರ ಗುಂಪು ಗನಿ ಕಟ್ಟಿದೆ. ಎಷ್ಟು ಸಿನಿಮಾಗಳು ಈ ಮಲ್ಟಿಪ್ಲೆಕ್ಸ್ಗಳ ರಾಕ್ಷಸರ ಕೈಯಲ್ಲಿ ಅಸುನೀಗಿಲ್ಲ, ಕತ್ತು ಹಿಸುಕಿ ಅವರೇ ಆತ್ಮಹತ್ಯೆಗೆ ಗುರಿ ಮಾಡಿಲ್ಲ. ಇಂಥದನ್ನೆಲ್ಲವನ್ನ ವಿಡಿಯೋಗಳ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ತೋಡಿಕೊಂಡ್ರು ಕೂಡ ಯಾವುದೇ ಹೀರೋಗಳು ಅದರ ಬಗ್ಗೆ ಪ್ರತಿಭಟನಾತ್ಮಕವಾಗಿ ಮಾತಾಡ್ತಾ ಇಲ್ಲ. ಜನ ಸಿನಿಮಾವನ್ನ ನೋಡಿ ಅದನ್ನ ಸ್ವೀಕರಿಸಿ ಸಿನಿಮಾ ಚೆನ್ನಾಗಿದೆ ಅಂತ ಅವರೊಂದು ಮುದ್ರೆಯನ್ನ ಒತ್ತಿ ಬಿಟ್ರು ಅಂತ ಆದ್ರೆ ನಮ್ಮೆಲ್ಲ ವಿಮರ್ಶೆಗಳು ತಲೆಕೆಳಗು, ಮತ್ತೆ ನಮ್ಮ ಎಲ್ಲ ವಿಮರ್ಶೆಗಳಿಂದ ಸಿನಿಮಾ ಓಡ್ತದೆ ಅನ್ನುವಂಥ ಯಾವ ಭ್ರಮೆಯೂ ಬೇಕಾಗಿಲ್ಲ. ಇವತ್ತು ಸಿನಿಮಾ ಮಾಡೋದು ಮುಖ್ಯ ಅಲ್ಲ, ಇವತ್ತು ಮಾಡಿದ ಸಿನಿಮಾವನ್ನ ಬಿಡುಗಡೆ ಮಾಡುವುದೇ ಒಂದು ದೊಡ್ಡ ಸಾಹಸ. ಬಿಡುಗಡೆ ಮಾಡಿದ ಸಿನಿಮಾ ಏನಾದ್ರೂ ಗೆಲ್ಲುವ ಸೂಚನೆಯನ್ನ ತೋರಿಸಿ ಒಳ್ಳೆ ಸಿನಿಮಾ ಅಂತ ಅಂದ್ಕೊಂಡ್ರು ಕೂಡ ಅದನ್ನ ಥಿಯೇಟ್ರಲ್ಲಿ ಉಳಿಸ್ಕೊಳ್ಳುವಂಥದ್ದು ಪರಮ ಸಾಹಸ. ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. kannada ಚಿತ್ರರಂಗದ ಅಯೋಮಯ ಸ್ಥಿತಿಯ ಬಗ್ಗೆ ಕಳೆದ ಎರಡು ದಿನದ ಹಿಂದೆ ನಾನು ಮಾತಾಡಿದ್ದೆ. ಡಿ ಕೆ ಶಿವಕುಮಾರ್ ಅವರ ಚಿಲ್ಲರೆ ಮಾತು ಅನ್ನುವಂಥ ವಿವಾದಗಳನ್ನು ಅಥವಾ ವಿವಾದ ಸದೃಶ ಅವರ ಮಾತನ್ನು ಇಟ್ಕೊಂಡು ಇಡೀ ಚಿತ್ರರಂಗವನ್ನು ಒಂದು ಅವಲೋಕನ ಮಾಡುವ, ಎಲ್ಲೆಲ್ಲಿ ತಪ್ಪುತ್ತಾ ಇದ್ದೇವೆ, ಎಲ್ಲೆಲ್ಲಿ ಸರಿ ಮಾಡ್ಕೋಬೇಕಾಗಿದೆ, ಎಲ್ಲೆಲ್ಲಿ ನಾವು ಉದ್ದಟತನವನ್ನು ಮಾಡ್ತಾ ಇದ್ದೇವೆ, ನಿರ್ಲಕ್ಷ್ಯವನ್ನು ಮಾಡ್ತಾ ಇದ್ದೇವೆ, ಹೀಗೆ ಈ ಪರಿಸ್ಥಿತಿ ಮುಂದುವರೆದರೆ kannada ಚಿತ್ರರಂಗ ಅನ್ನುವಂಥದ್ದು ಕೇವಲ ಇತಿಹಾಸವಾಗಿ ಮಾತ್ರ ಉಳಿಯಬಹುದಾದ ಎಲ್ಲ ಸಾಧ್ಯತೆಗಳು ಇವೆ ಅನ್ನೋದನ್ನು ಸಾಕ್ಷಿ ಸಮೇತ ಉದಾಹರಣೆ ಸಹಿತ ವಿವರಿಸಿದ್ದೆ. ನೀವು ಅದನ್ನು ಎಷ್ಟರ ಮಟ್ಟಿಗೆ ಅರ್ಥ ಮಾಡಿಕೊಂಡ್ರೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ತುಂಬ ಅದ್ಭುತವಾದಂಥ ಪ್ರತಿಕ್ರಿಯೆ ಬರ್ತಾ ಇದೆ. ಸೋತ ನೊಂದ ನಿರ್ಮಾಪಕರು ನನ್ನನ್ನು ಸಂಪರ್ಕಿಸ್ತಾ ಇದ್ದಾರೆ, ಅವರೊಟ್ಟಿಗೆ ಮಾತುಕತೆಯನ್ನು ಕೂಡ ನಾನು ಮಾಡ್ತಾ ಇದ್ದೇನೆ. ಇದರ ಮಧ್ಯೆ ನಿನ್ನೆ ನಾನು ಒಂದು ವಿಡಿಯೋವನ್ನು ನೋಡಿದೆ. ಅಜಯ್ ರಾವ್ ಯುದ್ಧಕಾಂಡ ಪ್ರಸಕ್ತ ಸಮಾಜದ ಹೆಣ್ಣುಮಕ್ಕಳ ಮೇಲೆ ನಡೀತಾ ಇರುವಂಥ ದಾರುಣ ಅತ್ಯಾಚಾರ ಮತ್ತು ಕೊಲೆ, ಕಾನೂನು ಮೂಲಕ ಅತ್ಯಾಚಾರಿಗಳು ಯಾವ ರೀತಿ ತಪ್ಪಿಸ್ಕೊಳ್ತಾರೆ, ಉಳ್ಳವರು ಯಾವ ರೀತಿ ಕಾನೂನಿನ ರಂಗೋಲಿ ಅಡಿಯಲ್ಲಿ ನುಸುಳ್ತಾರೆ, ಸಮಾಜ ಹೇಗೆ ಅದನ್ನು ಕಣ್ಣುಬಿಟ್ಟು ನೋಡ್ತಾ ಕೂತಿದೆ, ಎಲ್ಲೋ ಅವರವರ ವೈಯಕ್ತಿಕ ಹಿತಾಸಕ್ತಿಗೆ ಅನುಗುಣವಾಗಿ ಕೆಲವು ಸರಿ ಯೂ ಯೂಟ್ಯೂಬಲ್ಲಿ ಒಂದಿಷ್ಟು ಅದನ್ನು ಎತ್ತಾಕೋದು, ಮತ್ತೊಂದಿಷ್ಟು ಅದನ್ನು ಪ್ರತಿಭಟನೆ ಮಾಡೋದು ಅಷ್ಟಕ್ಕೆ ಸೀಮಿತವಾಗಿದೆ ಹೊರತು ರಾಜ್ಯದಲ್ಲಿ ದಿನಂಪ್ರತಿ ನಡೀತಾ ಇರುವಂಥ ಅಮಾಯಕ ಹೆಣ್ಣುಮಕ್ಕಳ ಮೇಲಿನ ಅತ್ಯಾಚಾರಕ್ಕೆ ಒಂದು ನಿರ್ಣಾಯಕವಾದಂಥ ಯಾವುದೇ ರೀತಿಯ ತೀರ್ಮಾನಕ್ಕೂ ಅಥವಾ ಕಾನೂನಾತ್ಮಕವಾದಂಥ ಶಿಕ್ಷೆ ಇತ್ಯಾದಿಗೂ ಬರಲಿಕ್ಕಾಗದೇ ಇದ್ದಂಥ ವರ್ತಮಾನವನ್ನು ಇಟ್ಕೊಂಡು, ವಿಷಯವನ್ನು ಇಟ್ಕೊಂಡು ಬದುಕಿನ ನಾಭಿಯಲ್ಲಿ ನಮ್ಮನ್ನು ತಲ್ಲಣಿಸ್ತಾ ಇರುವಂಥ ಈ ಒಂದು ಹೆಣ್ಣುಮಕ್ಕಳ ಮೇಲಿನ ಅತ್ಯಾಚಾರ ಮತ್ತು ಬರ್ಬರ ಹತ್ಯೆಯ ಈ ದಾರುಣ ವಿಷಯವನ್ನೇ ಇಟ್ಟುಕೊಂಡು ಯುದ್ಧಕಾಂಡವನ್ನು ಅವರು ಕಟ್ಟಿದ್ದಾರೆ. ಯುದ್ಧಕಾಂಡವನ್ನು ಜನ ಅವರವರ ಆಸಕ್ತಿ ಮತ್ತು ಅವರವರ ಒಂದು ನಿಲುವಿನ ಮೇಲೇ ಆ ಸಿನಿಮಾವನ್ನು ನೋಡಿ ಮೌತ್ ಟು ಮೌಟ್ ಮೌತ್ ಮಾತು ಮಾತಿನಿಂದಲೇ ಆ ಸಿನಿಮಾ ಗೆಲ್ತಾ ಇದೆ. ಸಿನಿಮಾಕ್ಕೆ ನೋಡಬೇಕು ಅನ್ನುವಂಥ ಜನ ಥಿಯೇಟರ್ನತ್ತ ಮುಖ ಮಾಡಿ ನಿಂತಿದ್ದಾರೆ. ವೀಕೆಂಡಲ್ಲಿ ಬಹುತೇಕ ಶೋಗಳು ಹೌಸ್ಫುಲ್ ಆಗಿ ಹೋಗ್ತಾ ಇದೆ. ವೀಕ್ ಮಧ್ಯದಲ್ಲಿ ಕೂಡ ಈ ಸಿನಿಮಾ ಚೆನ್ನಾಗಿದೆಯಂತೆ ಅನ್ನುವಂಥ ಒಂದು ಮಾತಿನ ಆಧಾರದಲ್ಲಿ ಜನ ಸಿನಿಮಾವನ್ನು ನೋಡ್ತಾ ಇದ್ದಾರೆ. kannada ಚಿತ್ರರಂಗದಲ್ಲಿ ಸೋಲು ಸಾಲು ಸಾಲು ಆಗಿ ನಿಂತಿರುವಂಥ ಈ ಹೊತ್ತಲ್ಲಿ ಯುದ್ಧಕಾಂಡ ಒಂದು ಆಶಯವನ್ನ, ಒಂದು ನಿರೀಕ್ಷೆಯನ್ನ ಹುಟ್ಟಿಸಿದೆ. ಸ್ವತಃ ತನ್ನ ಬದುಕಿನ ಗಳಿಕೆಯನ್ನ ಪಣಕ್ಕಿಟ್ಟು ಅಜಯ್ ರಾವ್ ಈ ಸಿನಿಮಾವನ್ನ ಮಾಡಿದ್ದಾರೆ. ತಪ್ಪು ಒಪ್ಪುಗಳು ಅಥವಾ ಇತಿಮಿತಿಗಳು ವಿಮರ್ಶಾತ್ಮಕವಾಗಿ ನೋಡುವಾಗ ಆ ಸಿನಿಮಾವನ್ನ ಬೇರೆಯೇ ಆದಂಥ ಚೌಕಟ್ಟಿನಲ್ಲಿ ನೋಡುವ ಸಾಧ್ಯತೆ ಇದೆ. ಆದರೆ ಒಂದು ಸಿನಿಮಾವನ್ನ ನೋಡುವಾಗ ಅದರ ವಸ್ತು ಮತ್ತು ಅದರ ಆಶಯದ ಹಿನ್ನೆಲೆಯಲ್ಲಿ ಔದಾರ್ಯವೂ ಇರಬೇಕಾಗತ್ತೆ ವಿಮರ್ಶಕರಿಗೆ, ನೋಡುಗರಿಗೆ. ಆದರೆ ಕೊನೆಗೂ ವಿಮರ್ಶೆಯ ಒಂದು ಆತ್ಯಂತಿಕ ಫಲ ಏನು, ಚೌಕಟ್ಟೇನು ಅಂತಂದರೆ ಜನ ಸಿನಿಮಾವನ್ನು ನೋಡಿ ಅದನ್ನು ಸ್ವೀಕರಿಸಿ ಸಿನಿಮಾ ಚೆನ್ನಾಗಿದೆ ಅಂತ ಅವರೊಂದು ಮುದ್ರೆಯನ್ನು ಒತ್ತಿಬಿಟ್ರು ಅಂತಾದರೆ ನಮ್ಮೆಲ್ಲ ವಿಮರ್ಶೆಗಳು ತಲೆಕೆಳಗು. ಮತ್ತು ನಮ್ಮ ಎಲ್ಲ ವಿಮರ್ಶೆಗಳಿಂದ ಸಿನಿಮಾ ಓಡ್ತದೆ ಅನ್ನುವಂಥ ಯಾವ ಭ್ರಮೆಯೂ ಬೇಕಾಗಿಲ್ಲ. ಸಿನಿಮಾ ಅನ್ನೋದು ಒಂದು ವಿಮರ್ಶಾತೀತವಾದಂಥ ಒಂದು ನೆಲೆಯನ್ನು ಅದು ಆಗಾಗ ಹೊಂದುತ್ತದೆ. ಅದು ತನ್ನ ಗೇಯತೆಯಿಂದ, ತನ್ನ ವಸ್ತುವಿನಿಂದ, ತನ್ನ ನಿರೂಪಣೆಯಿಂದ, ತನ್ನ ಗಟ್ಟಿತನದಿಂದ, ತನ್ನ ಸಮಾಜಮುಖಿಯಾಗಿ ಆ ನೋಡುವ ಜನಗಳ ಹೃದಯ ಮತ್ತು ಮನಸ್ಸಿನ ಒಟ್ಟಿಗೆ ನಡೆಸುವ ಅನುಸಂಧಾನದಿಂದ ಎಲ್ಲ ವಿಮರ್ಶೆಯ ಚೌಕಟ್ಟನ್ನು ಮೀರಿ ಕೆಲವು ಸರಿ ಸಿನಿಮಾ ಗೆಲ್ತದೆ. ಅಂಥ ಒಂದು ಗೆಲುವಿನ ಹೆಜ್ಜೆಯನ್ನು, ಗೆಲುವಿನ ಒಂದು ಸಂಕೇತವನ್ನು ಈ ಹೊತ್ತಿನಲ್ಲಿ ಕುದುರಿಸ್ತಾ ಇರುವಂಥ ಸಿನಿಮಾ ಯಾವುದು ಅಂತಂದರೆ ಯುದ್ಧಕಾಂಡ.
ಅಂಥ ಸಿನಿಮಾಕ್ಕೆ ಈಗ ಕುತ್ತಿಗೆ ಹಿಸುಕುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಮಲ್ಟಿಪ್ಲೆಕ್ಸ್ಗಳು ಎಂಬ ರಾಕ್ಷಸ ಕುಲ ಇದೆಯಲ್ಲ, ಅದು ಕನ್ನಡದ ಚಿತ್ರಗಳನ್ನ ಸಂಪೂರ್ಣವಾಗಿ ಮುಗಿಸ್ಲಿಕ್ಕೆ ನಿಂತಿದೆಯೇನೋ ಅನ್ನುವಂಥ ಒಂದು ಸಂಶಯವು ನನ್ನನ್ನು ಕಾಡ್ತಾ ಇದೆ. ಯಾವುದಾದ್ರೂ ಒಂದು ಒಳ್ಳೆ ಸಿನಿಮಾ ಬಂತು, ನಾಲ್ಕು ಜನ ನೋಡ್ತಾರೆ, ಇನ್ನು ನೋಡುವ ಮೂಲಕ ಜ ಚಿತ್ರವನ್ನು ಗೆಲ್ಲಿಸ್ತಾರೆ ಅಂತಂದ್ರೆ ಅಲ್ಲಿಗೆ ಯಾವುದಾದ್ರೂ ತಮಿಳು, ತೆಲುಗು, ಮಲಯಾಳಮ್ಮು ಕೂಡ ಶುರುವಾಗಿದೆ ಈಗ. ಆ ಥರದ ಸಿನಿಮಾಗಳು ಬರ್ತವೆ, ಅದರ ರೇಟ್ ಜಾಸ್ತಿ ಇರ್ತವೆ, ಇವರಿಗೆ ಶೇರ್ ಜಾಸ್ತಿ ಬರ್ತವೆ. ಮತ್ತೆ ಈ ಮಲ್ಟಿಪ್ಲೆಕ್ಸ್ಗಳಲ್ಲಿ ಆಯಕಟ್ಟಿನಲ್ಲಿ ಕೂತಂಥವರೆಲ್ಲ ಮಲಯಾಳಿಗಳು, ತಮಿಳಿಗರು, ತೆಲುಗು ಮೂಲದಿಂದ ಬಂದವರು, ಹಿಂದಿ ಮೂಲದಿಂದ ಬಂದವರು, ಕನ್ನಡಿಗರು ಇಲ್ಲ. ಕನ್ನಡಿಗರಿಗೆ ಬೀದಿಯಲ್ಲೂ ಒಬ್ಬ ವಿಂಗ್ ಕಮಾಂಡರು ಕನ್ನಡಿಗನ ಹುಡುಗನ ಮೇಲೆ ದಾಳಿ ಮಾಡ್ತಾನೆ. ಕನ್ನಡದ ನೆಲಕ್ಕೆ ಬಂದು ಬೆಂಗಳೂರಲ್ಲಿ ಬಂದು ಕೂತ್ಕೊಂಡು ತಮ್ಮ ಇಡೀ ಭವಿಷ್ಯವನ್ನು ನಿರೂಪಿಸಿಕೊಳ್ಳುವಂಥ ಸಾಫ್ಟ್ವೇರ್ ಇಂಜಿನಿಯರ್ಗಳು ಕನ್ನಡದನ್ನ, ಕನ್ನಡಿಗರನ್ನ, kannada ಸಿನಿಮಾವನ್ನ, ಕನ್ನಡತನವನ್ನ ಅವಹೇಳನ ಮಾಡ್ತಾರೆ. ಆ ಮೂಲಕ ನಮ್ಮನ್ನ ಸೋಷಿಯಲ್ ಮೀಡಿಯಾದಲ್ಲಿ ಗೇಲಿ ಮಾಡ್ತಾರೆ. ಇಲ್ಲಿ ಬಂದು ಎಷ್ಟೋ ಇಪ್ಪತ್ತು ಮೂವತ್ತು ವರ್ಷ ಬದುಕಿದ್ರೂ ಕೂಡ kannada ಕಲಿಯುವ ಸೌಜನ್ಯ ತೋರುವುದಿಲ್ಲ. ಕನ್ನಡದ ಬೋರ್ಡನ್ನಾದರೂ ದಯವಿಟ್ಟು ಹಾಕ್ರಪ್ಪ ಅಂತೇಳಿ kannada ರಕ್ಷಣಾ ವೇದಿಕೆಯವರು ಹೋರಾಟ ಮಾಡಬೇಕಾಗತ್ತೆ, ಜೈಲಿಗೆ ಹೋಗಬೇಕಾಗತ್ತೆ. ಕನ್ನಡದ ನೆಲದಲ್ಲೇ ಕನ್ನಡಕ್ಕೆ ಯಾವುದೇ ರೀತಿಯ ಒಂದು ನ್ಯಾಯಬದ್ಧವಾದಂಥ ವಾತಾವರಣ ಸಿಗ್ತಾ ಇಲ್ಲ. ಆದರೂ ಬೀದಿ ಬೀದಿಗಳಲ್ಲಿ ಕನ್ನಡದ ಹೋರಾಟಗಾರರ ಗುಂಪು ಗನಿ ಕಟ್ಟಿದೆ. ಕನ್ನಡದ ಹೆಸರಿನಲ್ಲಿ ಪ್ರಾಧಿಕಾರ ಇದೆ. ಪುರುಷೋತ್ತಮ್ ಬಿಳಿಮಲೆ ಅಂತವರು ಬಂದಾಗ ಆ ಪ್ರಾಧಿಕಾರದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಾಗ ಏನೋ ಒಂದು ಹೆಚ್ಚಿನ ಸಾಧನೆ ಮಾಡ್ತಾರೆ ಅಂತ ಅಂದ್ಕೊಂಡ್ರೆ ಅವ್ರಿಗೂ, ಅವರ ಮಾತಿಗೂ, ಅವರ ಪತ್ರಕ್ಕೂ, ಅವರ ಯಾವುದೇ ಅಂಬೋಣ, ಅವರ ಯಾವುದೇ ಅಪೇಕ್ಷೆಗೂ ಸರ್ಕಾರದಲ್ಲಿ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅನ್ನೋದು ಹಲವು ಸಾಕ್ಷ್ಯಾಧಾರಗಳ ಮೂಲಕ ನನ್ನ ಹತ್ರನೇ ಅದರ ಅಂಥ ದಾಖಲೆಗಳು ಇದೆ. ಉದಾಹರಣೆಗೆ ಹರಿಹರ ಪ್ರಿಯ ಅವರ ಪ್ರಕರಣವನ್ನೇ ಇಟ್ಕೊಂಡು ಮಾತಾಡ್ಬೋದು. ಇನ್ನೊಂದು ಮಗದೊಂದು ಬಹಳಷ್ಟಿದೆ. ಕನ್ನಡದಲ್ಲಿ ಯಾವುದೂ ನಡೀತಾ ಇಲ್ಲ. kannada ನಾಡಿನಲ್ಲಿ kannada ಚಿತ್ರರಂಗದ ಯಾ ಅಧೋಗತಿಯಂತೂ ಆ ವಿತರಕರು ಹೈರಾಣಾಗ್ತಾರೆ. ಈ ಯುದ್ಧಕಾಂಡವನ್ನು ವಿತರಿಸಿದವರು ಕಡಿಮೆ ದರ್ಜೆಯವರಲ್ಲ, ಬಹಳ ಗಟ್ಟಿಗ ಮೇಲ್ಪಂಕ್ತಿಯಲ್ಲಿರುವಂಥ ವಿತರಣಾ ಸಂಸ್ಥೆ. ಅವರಿಗೂ ಕೂಡ ಈ ಮಲ್ಟಿಪ್ಲೆಕ್ಸಿನ ಈ ರಾಕ್ಷಸ ಕೂಟವನ್ನು ಭೇದಿಸ್ಲಿಕ್ಕಾಗಿಲ್ಲ. ನಮ್ಮಲ್ಲಿ ಯಾ ಪ್ರತಿ ಸಿನಿಮಾ ಎಲ್ಲೋ ಒಂಚೂರು ಗೆಲ್ತದೆ ಅಂತಂದಾಗ ಆ ಸ್ವತಃ ನಾಯಕನೋ ನಿರ್ಮಾಪಕನೋ ನಿರ್ದೇಶಕನೋ ಮಲ್ಟಿಪ್ಲೆಕ್ಸ್ ಎದುರು ಹೋಗಿ ಹೋರಾಟ ಮಾಡಬೇಕು, ಪ್ರತಿಭಟನೆ ಮಾಡಬೇಕು, ಇಲ್ಲ ಇಂಥ ವಿಡಿಯೋ ಮಾಡಬೇಕು, ಭಿಕ್ಷೆ ಬಿಡಬೇಕು, ನಮಗೆ ಒಳ್ಳೆಯ ಟೈಮನ್ನು ಶೋ ಕೊಡಿ, ಪ್ರೈಮ್ ಟೈಮ್ ಶೋ ಕೊಡಿ. ಇವರೇನು ಮಾಡ್ತಾ ಇದ್ದಾರೆ? ವೀಕೆಂಡಲ್ಲಿ ಯಾವ ಶೋವನ್ನು ಕೊಡಬೇಕೋ, ಈಗ ಉದಾಹರಣೆಗೆ ನಾಲ್ಕರಿಂದ ಒಂಬತ್ತು ಹತ್ತು ಗಂಟೆ ಒಳಗಡೆ ನಾಲ್ಕು ಆರು ಏಳು ಹತ್ತು ಗಂಟೆ ಒಳಗಡೆ ಶೋವನ್ನು ವೀಕೆಂಡಲ್ಲಿ ಕೊಡ್ಬೋದು, ವೀಕಲ್ಲಿ ಏಳರಿಂದ ಹತ್ತರ ಒಳಗಡೆ ಶೋವನ್ನು ಕೊಡಬೇಕು. ಇವರು ಅದನ್ನು ಆಚೆ ಈಚೆ ಮಾಡ್ತಾರೆ. ಯಾಕೆಂದರೆ kannada ಸಿನಿಮಾಕ್ಕೆ ಕಲೆಕ್ಷನ್ ಆಗ್ತಾ ಇಲ್ಲ ಅನ್ನುವಂಥ ಒಂದು ನರೇಟಿವನ್ನು ಸೃಷ್ಟಿಸುವಂಥ ಈ ಮಲ್ಟಿಪ್ಲೆಕ್ಸ್ ರಾಕ್ಷಸರ ಒಂದು ಕುಲ ಅಲ್ಲಿ ಕೆಲಸ ಮಾಡ್ತಾ ಇದೆ. ಅವರಿಗೆ kannada ಸಿನಿಮಾದ್ದು ಒಂದು ನಾಮಕಾವಸ್ಥೆ, ಯಾರು ಬಂದು ಕಲ್ಲೊಡದೇ ಇರಲಿ, ಯಾರು ಬಂದು ಪ್ರತಿಭಟನೆ ಮಾಡದೇ ಇರಲಿ, ಈ ಕನ್ನಡದ ಸಂಘಟನೆಗಳೆಲ್ಲ ಬಂದು ಏನಾದರೂ ಅಲ್ಲಿ ಕೂತ್ಕೊಳ್ಳದೇ ಇರಲಿ, ಆ ಕಾರಣಕ್ಕಾಗಿ ಕಣ್ಣೊರೆಸುವ ತಂತ್ರವಾಗಿ ಕನ್ನಡದ ಸಿನಿಮಾಗಳಿಗೆ ಶೋ ಟೈಮನ್ನು ಕೊಡ್ತಾರೆ ಇವರು. ಇವರ ಪೂರ್ಣ ಲಕ್ಷ್ಯ ಇರುವುದೇನೋ ಹಿಂದಿ, ತಮಿಳು, ತೆಲುಗು. ಈಗ ಸಿನಿಮಾ ಹಿಂದಿ, ತಮಿಳು ಬರ್ತಾ ಇದೆಯಲ್ಲ, ಹಿಟ್ ಬರ್ತಾ ಇದೆ, ರೆಟ್ರೋ ಬರ್ತಾ ಇದೆ, ರೈಡ್ ಬರ್ತಾ ಇದೆ ಹಿಂದಿ. ಆ ಸಿನಿಮಾಕ್ಕಾಗಿ ಯುದ್ಧಕಾಂಡದ ಕತ್ತು ಹಿಸುಕುವ ಕೆಲಸವನ್ನ ಮಲ್ಟಿಪ್ಲೆಕ್ಸ್ಗಳು ಮಾಡ್ತಾ ಇದೆ. ಒಂದ್ಸರಿ ಅಜಯ್ ರಾವ್ ಮಾಡಿದಂಥ ವಿಡಿಯೋವನ್ನು ನೋಡಿ.
ಎಲ್ಲ ಕನ್ನಡಿಗರಿಗೆ ನನ್ನ ನಮಸ್ಕಾರಗಳು. ಮೊದಲನೇದಾಗಿ ಯುದ್ಧಕಾಂಡ ಸಿನಿಮಾಗೆ ಅದ್ಭುತವಾದಂಥ ಪ್ರಶಂಸೆ, ಮೆಚ್ಚುಗೆ, ಅಪ್ಪುಗೆ ಕೊಟ್ಟಿದ್ದಕ್ಕೆ ನಿಮ್ಮೆಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಆದರೆ ಒಂದು ಎಚ್ಚರಿಕೆ ಬಂದಿರತಕ್ಕಂತಹ ವಿಚಾರದಲ್ಲಿ ಬೇಸರಗೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ, ನಮ್ಮ ಕರ್ನಾಟಕದಲ್ಲಿ, ಅದು ಬೆಂಗಳೂರಿನಲ್ಲಿ ಬಹುತೇಕ ಮಲ್ಟಿಪ್ಲೆಕ್ಸಸ್ಗಳಲ್ಲಿ kannada ಸಿನಿಮಾಗೆ ಒಳ್ಳೆ ಶೋ ಟೈಮಿಂಗ್ಸ್ ಕೊಡಿ ಅಂತ ನಾವು ಭಿಕ್ಷೆ ಬೇಡುವಂಥದ್ದು ಮತ್ತು ಅದಕ್ಕೆ ಸರಿಯಾದ ಶೋ ಟೈಮಿಂಗ್ಸ್ ಕೊಡದೇ ಇರುವಂಥದ್ದು ಮುಂಚೆಯಿಂದನೂ ಬಂದಿರತಕ್ಕಂತಹ ಒಂದು ಸಂಪ್ರದಾಯ. ಯುದ್ಧಕಾಂಡ ಸಿನಿಮಾಗೂ ಸಹ ಸಾಕಷ್ಟು ಅನಾನುಕೂಲವಾದಂಥ ಶೋ ಟೈಮಿಂಗ್ಸ್ ಕೊಟ್ಟರೂ ಸಹ ತಾವೆಲ್ಲರೂ ಭಾರಿ ಸಂಖ್ಯೆಯಲ್ಲಿ ಬಂದು ಸಿನಿಮಾನ ನೋಡಿ ಅದಕ್ಕೆ ಒಂದು ಯಶಸ್ಸು ಕೊಟ್ಟು, ಈಗ ವರ್ಡ್ ಆಫ್ ಮೌತ್ ಮುಖಾಂತರ ಸ್ಪ್ರೆಡ್ ಆಗುವಂಥ ಟೈಮಲ್ಲಿ ಮಲ್ಟಿಪ್ಲೆಕ್ಸಸ್ ಅವರಿಂದ ಒಂದು ಎಚ್ಚರಿಕೆ ಬಂದಿರೋದು ಏನಂತಂದರೆ, ಇದೇ ಗುರುವಾರದಿಂದ ನಮ್ಮ ಕರ್ನಾಟಕದಲ್ಲಿ ಬಹು ಬೇಡಿಕೆಯಲ್ಲಿರುವಂತಹ ಪರಭಾಷೆ ಸಿನಿಮಾಗಳು ಬರ್ತಾ ಇರೋದ್ರಿಂದ ನಮ್ಮ ಯುದ್ಧಕಾಂಡ ಸಿನಿಮಾದ ಶೋಗೆ ಕಡಿವಾಣ ಹಾಕಬೇಕಾಗತ್ತೆ. ಅಲ್ಲಿ ಶೋಗಳನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಇರೋದು. ಅವ್ರು ಕೊಡುವಂತಹ ಶೋಗಳು, ಅವ್ರು ಕೊಡುವಂತಹ ಶೋ ಟೈಮಿಂಗ್ಸ್ ನಾವು ಪ್ರಸಾದ ರೂಪದಲ್ಲಿ ಸ್ವೀಕರಿಸುವಂಥ ಕಾಲದಲ್ಲಿ ನಾವು ಇನ್ನೂ ಇದ್ದೀವ. ಇದಕ್ಕೆ ಪರಿಹಾರ ಏನು? ನಮ್ಮ kannada ಫಿಲ್ಮ್ ಚೇಂಬರ್ ಮತ್ತು kannada ಪರ ಹೋರಾಟಗಾರರು, ಸಂಘಟನೆಗಳು ನನ್ನ ಈ ಪ್ರಶ್ನೆಗೆ ಕೈ ಜೋಡಿಸಿ ಇದಕ್ಕೆ ಒಂದು ಉತ್ತರ ಮತ್ತು ಪರಿಹಾರ ಸಿಗುವಂಥ ರೀತಿಯಲ್ಲಿ ವಿಚಾರ ಮಾಡಬೇಕು ಅಂತ ನನ್ನ ಕಳಕಳಿ ಮನವಿ. ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಒಬ್ಬ ಕಲಾವಿದ ತನ್ನ ಜೀವನದ ಎಲ್ಲ ಗಳಿಕೆಯನ್ನು ಹಾಕಿ ಒಂದು ಒಳ್ಳೆಯ ಸಿನಿಮಾ ಮಾಡಬೇಕು, ಆ ಸಿನಿಮಾದಿಂದ ಬಂದ ಹಣವನ್ನು ಸಿನಿಮಾಕ್ಕೆ ಮತ್ತೆ ಸುರಿಬೇಕು, ಸಿನಿಮಾ ಬಿಟ್ಟು ನನಗೇನೂ ಗೊತ್ತಿಲ್ಲ, ಸಿನಿಮಾದ ಮೂಲಕ ಸಮಾಜಕ್ಕೆ ಏನಾದರೂ ಒಂದು ಕೊಡಬೇಕು, ಸಮಾಜದೊಟ್ಟಿಗೊಂದು ಸಂವಾದವನ್ನು ಮಾಡಬೇಕು ಅನ್ನುವಂಥ ನೆಲೆಯಲ್ಲಿ ಬರುವಂಥ ಇಂಥ ಯುವಕರಿಗೆ, ಇಂಥ ಸೃಜನಾತ್ಮಕವಾಗಿ ಕೆಲಸ ಮಾಡುವವರಿಗೆ ಈ ಮಲ್ಟಿಪ್ಲೆಕ್ಸ್ಗಳು ಕತ್ತು ಹಿಸುಕುವ ಕೆಲಸ ಮಾಡ್ತಾ ಇದೆ. ಇವತ್ತು ಸ್ವತಂತ್ರವಾದ ಯಾವುದೇ ಥಿಯೇಟರ್ಗಳಿಲ್ಲ, ಸಿಂಗಲ್.